ಹೊಡ್ರಿ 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 ಹೊಡ್ರಿ.
ಲೇ, ಥಂಡಿ ದಿನಕ್ಕ
ಗಟ್ಟಿಯಾಗಿರ್ತೈತಿ. ಅಳಗ್ಯಾಡಿಸ್ಬೇಕು, ಅಳಗ್ಯಾಡ್ಸ್ರಿ. ನಿಮಗೆ ಅಳಗ್ಯಾಡ್ಸೋದ ಅಲ್ಲಂದ್ರೆ ಮೇಡಮ್ರ ಕೈಯಾಗ ಕೊಡ್ರಿ ಅಲ್ಲಿ.
I am famous surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ. ಹಣ ನನಗ, ಹೆಣ ನಿಮಗ ಅಂತ ಫೇಮಸ್ ಡಾಕ್ಟರ್. ಮತ್ತೇನಂತೀರಿ ನರ್ಸ್ ಪೂಜಾ ಅವ್ರೇ?
ಡಾಕ್ಟರ್ ಸೂಜಿ.
ಆ ಎಲ್ಲೈತಿ?
ಕೆಳಗೆ.
ಎಲ್ಲಿ ಬಿತ್ತು? ಒಗ್ಗೋ, ನನ್ನ ಸೂಜಿ ಮ್ಯಾಗ ಕಣ್ಣಿಕ್ಕಿಂದು ಒಟ್ಟ. ಹೇಳ.
ಡಾಕ್ಟ್ರೇ, ನನ್ಗೆ ನನ್ಗೆ ರಾತ್ರಿ ಕನಸು ಬಿದ್ದೈತಿ ಡಾಕ್ಟ್ರೇ.
ಆ ಹೇಳ. ಹಾ, ನಿನಗ? ನಿನಗ Wow, beautiful. ಏನಂತ ಬಿದ್ದಿತ್ತು?
ಆ ಕನಸ್ನಾಗ ನೀವು ಬಂದಿದ್ರಿ.
ಆ ನಾ ಬಂದಿದ್ಯಾ?
ಹಾ, ಕನಸ್ನಾಗ ಬಂದು
ಏನ್ ಮಾಡಿದ್ಯಾ? ಕನಸಿನಾಗ ಬಂದು
ಕನಸ್ನಾಗ ಬಂದು
ಕನಸಿನಾಗ ಬಂದು
ಬಂಗಾರ ವಾಲೆ, ಬಂಗಾರ ಜುಮ್ಕಿ, ಬಂಗಾರ ಸರ ಎಲ್ಲ ಕೊಡ್ಸಿದ್ರಿ ಡಾಕ್ಟ್ರೇ.
ಹೌದಾ?
ಹಾ.
ಜಪಾನದಿಂದ ತೆಗೆದಿಟ್ಕೋ, ಒಳ್ಳೆ ಮುಳ್ಳೆ ಕೊಡ್ಸಕ್ಕಾಗಲ್ಲ.
ಯಾಕ? ಅಯ್ಯೋ.
I am famous surgery ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ. ಹಣ ನನಗ, ಹೆಣ ನಿಮಗ. ಯಾವ್ದಾರ ಪೇಷಂಟ್ ಬಂತಾನಿಲ್ಲಿ?
ಹಾ ಡಾಕ್ಟರ್, ಯಾರೋ ಕುಂಡ್ಕೊಂಡ್ ಬರಾತ ನೋಡ್ರಿ ಪಾಪ.
ಹಾ, ಆ ಮಗ ಕುಂಟ್ಕೊಂತ ಬರೋದು ನೋಡಿದ್ರ ಸಣ್ಣ ವಯಸ್ಸಿನಾಗ ಪೋಲಿಯೋ ಆಗೈತೆ ಅಂತ ನನಗ ಅನ್ಸುತ್ತ.
ಹೇ ಹುಚ್ಚ ಡಾಕ್ಟ್ರ, ಪೋಲಿಯೋ ಅಲ್ರಿ, ನೋಡ್ರಿ ಅವ್ನ್ ಕಾಲ್ ಮುರಿದೈತಿ.
ಕಾಲ್ ಮುರ್ದೈತಿ ಕೇಳವಾಗ ಏನಾಗೈತೆ ಅವನಿಗೆ ಕೇಳ್ಬಿಡ್ತೀನಿ. ಏನಾಗೈತೆ ಅಲ್ಲೇ ನಿನಗ?
ಯಾ ನನ್ನ ಮಗ ನಿಮ್ಮ ಇಬ್ಬರಿಗೆ ಡಾಕ್ಟರ್ಗೆ ಕಲ್ಸದ.
ಯಾಕೋಲೆ?
ಅಯ್ಯೋ.
ಡಾಕ್ಟರ್ ಸಾಹೇಬ್ರ, ನೀವು ತಿಳ್ಕೊಂಡಾಗ ನನಗೇನು ಪೋಲಿಯೋನೂ ಆಗಿಲ್ಲ.
ಹಾ
ಯವ್ವ ತಾಯಿ ಜಗದಂಬ,
ಹಾ,
ಹಾ,
ನೀ ತಿಳ್ಕೊಂಡಾಗ ನನಗೇನು ಕಾಲು ಮುರಿದಿಲ್ಲ.
<laughs> ಮತ್ತೆ ಏನಾಗೈತೆ ಒಲೆ?
ಮತ್ತ
ಚಪ್ಪಲ್ ಉಂಗ್ಟ್ ಹರಿದ್ರಿ ಮಾರ.
ಈ ಚಪ್ಪಲ್ ಉಂಟಂತ
ನೀನೇ ಹೇಳಿದ್ಯಲ್ಲ ಚಪ್ಪಲ್ ಉಂಟರ್ದೈತಂತ ಅವಾಗ.
ಗೊತ್ತಾಗಿಲ್ಲನ?
ಹೋಲ್ ಬಿಡಪ್ಪ. ಯಾಕೋಲೆ ಯಾಕೆ ಅಳಾಕತ್ತಿ?
ನೋಡ್ರಿ ಸಾಹೇಬ್ರ, ಇಲ್ಲ ನನ್ನ ಬಾಯಾಗಿನ ಹಲ್ಲೆಲ್ಲ ಮುರಿದವ್ರಿ ಯವ್ವ.
ಯಪ್ಪ, ಏನ್ಲೇ ಇದು ಬಾಯಾಗ ಹಲ್ಲ ಮುರ್ದವಲ್ಲಿ?
ಹೌದ್ರಿ, ಮೊನ್ನೆ ಹಬ್ಬದ ದಿನ ನನ್ನ ಹೆಂಡತಿ ಚಕ್ಲಿ ಮಾಡ್ತೀನಿ ಶಳ್ರಿ ಅವ್ವ.
ಏನಾತು? ಏ ಲೇ, ಬ್ಯಾಡ ಅಂತ ಹೇಳಕ್ಕಾಗಲ್ಲನಪ್ಪ.
ಬ್ಯಾಡ ಅಂದ್ಯಾರಿ, ಬ್ಯಾಡ ಅಂದಿದ್ದಕ್ಕೆ ಮುರಿದಾಳ್ರಿ ಅಪ್ಪ.
ಹ, ಸುತ್ತ ಹೊಡೆದು ಸುತ್ತ ಹೊಡೆದು ನನಗೆ ಇಂಥ ಪೇಷಂಟ್ಗಳ ಬರ್ತಾವ ನೋಡ್ರಿ ಒಟ್ಟ.
ಡಾಕ್ಟ್ರೇ,
ಹ್ಞೂ, ನಿಂದೇನಾತ್ ಹೇಳ.
ಡಾಕ್ಟ್ರೇ,
ಹ್ಞೂ, ಏನ್ ತ್ರಾಸ ಆತ್ ಹೇಳ.
ನನಗೆ
ನಿನಗ
ಕೈ ನೋವು ಡಾಕ್ಟ್ರೇ.
ಕೈ ನೋವ?
ಹಾ.
ಅದಕ್ಕೆ ಯಾಕ ಚಿಂತಿ ಮಾಡ್ತಿ? ನಾನದಿನಿ. I am famous surgery in ಭರ್ಜರಿ ಬಸ್ಸಪ್ಪ ಉಳ್ಳಾಗಡ್ಡಿ. ಹಣ ನನಗ. ಹ್ಞೂ, ಆಯ್ತಪ್ಪ, ಆಯ್ತಾಯ್ತು ಬಾ. ಹಾ, ಏನಾಯ್ತು?
ಓ ಡಾಕ್ಟ್ರ, ಎಲ್ಲ ಹೆಣ್ಮಕ್ಳ ಕೈಯದು ಹಿಡಿಬಾರ್ದ್ರಿ ಹಂಗ.
ಓ, ಏನು ಲೇ ಡಾಕ್ಟರ್, ಡಾಕ್ಟರ್ ಏನ್ ಮಾಡಿದ್ರು ತಪ್ಪು ತಿಳ್ಕೋಬಾರ್ದು.
ಅಂದ್ರ ನಿಮ್ಮ ತಪ್ಪು ಅಲ್ಲಿದು, ನಿಮ್ಮ ಉಳ್ಳಾಗಡ್ಡಿ
ಇದು ನನ್ನ ತಪ್ಪಲ್ಲ.
ಅಯ್ಯೋ
ತಪ್ಪೈತಿ.
ಮಗನ ಕೌನ್ಸನಾಗಿಟ್ಟ ಹೊಡಿ ಒಟ್ಟ. ಬಾಯ್ ಈಗ ನನ್ನಂತ
ಕಂಸ ಅಗಳ ಏನೋ ಉದುರಿ ಬಿದ್ದಿತ್ತಲ್ಲ ನಿಮ್ದು.
ಏನು ನಾನು ಸೂಜಿ ಹೇಳೋದು?
ಮಂಡ ಸೂಜಿ.
ಗಪ್ರು ಹೇಗೆ ಬಾಯ್ಲೆ. ಈಗ ಸ್ಪೆಷಲ್ ಟ್ರೀಟ್ಮೆಂಟ್.
ಹಾ.
ಈ ಜಗತ್ತಿನೊಳಗೆ ನನಗತೆ ಟ್ರೀಟ್ಮೆಂಟ್ ಯಾರು ಕೊಡಂಗಿಲ್ಲ.
ಅಯ್ಯೋ.
Special treatment.
ಹೌದಾ?
ಏಯ್, ನೀ ಮೌನವಾಗಿರು.
ಹಾ.
ಏಯ್, ನಾನು ಶಾಂತವಾಗಿರಕ್ ಬಿಡು.
ನೀ ಇಲ್ಲೇ ಇರು, ನಿನ್ನ ಮೋತೆ ಮದ್ದಾಗ್ಲಿ ಜಿಗದಾಡಕ್ ಹೋಗ್ಬೇಡಲ್ಲಿ. ಹಾ, ಬಾಯ್. ಈಗ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡ್ತಾರೆ. ಓಕೆ, ಬಾ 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 ಬಾ.
ಓಕೆ. ಅಯ್ಯೋ ಡಾಕ್ಟ್ರೇ, ಕೈ ನೋವು ಹೋಯ್ತು.
ಏ ಏ ಏ ಏ ಏ ಅಣ್ಣ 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 ಅಣ್ಣ, ಯಾರೇ ಚಾವಿ ಕೊಡ್ರಿ, ಚಾವಿ ಚಾವಿ ಪ್ಲೀಸ್, ಚಾವಿ ಚಾವಿ.
ಏ ಏ, ಎದಕ್ಕ ಚಾವಿ?
ಅಲ್ಲ, ಪೀಡ್ಸ್ ಬರ್ಲಿಲ್ರ ನಿಮ್ಗೆ?
ಪೀಡ್ಸಾಲಿಲೇ.
ಹಾ?
ಖುಷಿ ಖುಷಿ ಆಗೈತಿ.
ಓ, ಖುಷಿ ಆದ್ರೆ ಹಿಂಗ ಅಳಿಗಾಡಿಸ್ತೀರಿ ನೀವು? ಎಲ್ಲ ಅಳಿಗಾಡಿಸ್ರಿ ಅಳಿಗಾಡಿಸ್ರಿ. ಏ ಅಣ್ಣ ಮತ್ತು ಡಾಕ್ಟ್ರು ಮರ ಖುಷಿ ಆದ್ರೆ ಏನಮ್ನಿ ತೀರಾ.
ಎಲ್ಲ
ಡಾಕ್ಟ್ರೇ.
ಹ್ಞೂ ಹೇಳ, ಏನಾಯ್ತು ಹೇಳ.
ಡಾಕ್ಟ್ರೇ. ನನ್ಗೆ.
ನಿನಗ
ನನ್ಗೆ.
ಡಾಕ್ಟರ್ ಅಲ್ಲದಾರೋ ಇಲ್ಲದಾರ?
ಆಹಾ, ನನ್ಗೆ.
ಹಾ, ನಿನಗ
ಭುಜ ನೋವು ಡಾಕ್ಟ್ರೇ.
ಭುಜ ನೋವು.
ಡಾಕ್ಟರ್ ಸಾಹೇಬ್ರ, ನಿಮ್ ಕೈ ಮುಗಿತೀನಿ, ಇದು ಒಂದು ಚಾನ್ಸ್ ನನಗೆ ಕೊಡ್ರಿ ಬಾ.
ಹಾ. ಏ ಏ ಅಂಕು ಹೊಡಿಬೇಡ್ರೋ ಮರ, ಮಗ ಜಿಗಿದಾಡ್ತಾನ ಮತ್ತವ. Control control.
Doctor ಸಾಹೇಬ, ನೀವು ಉಳ್ಳಾಗಡ್ಡಿ ತಿಂದಿರ್ಬೇಕು, ನೀ ನುಗ್ಗಿಕಾಯಿ ಸಾರು ತಿಂದಿನಿ ಬಾರು.
ಹಾ. ಹಾ. ಸಮಾಧಾನ ಲೇ, ಸಮಾಧಾನ ಲೇ.
ನಾ ಸಮಾಧಾನ ಕುಂದಿರ್ತೀನಿ ಕರೆ, ನುಗ್ಗಿಕಾಯಿ ಕೇಳ್ಬೇಕಲ್ರಿ.
ಹಾ, ಗಪ್ರೋ ಬೈ. ಏನಾಗತ್ ನಿನಗ?
ಭುಜ ನೋವು ಡಾಕ್ಟ್ರೇ.
ಭುಜಾನು?
ಹಾ.
ಚಿಂತಿ ಮಾಡ್ಬೇಡ, ನಾನದಿನಿ. I am famous surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡೆ. ಹಣ ನನಗ ಆಯ್ತಪ್ಪ, ನನಗ ಅದು. ಬಾ. ಹಾ, ಭುಜ ನುಗ್ಸತ್ತಿಲ್ಲ, ಒಂದು ಕೆಲಸ ಮಾಡು, ಈ ಕಡೆ ಬಾ.
ಹಾ ಡಾಕ್ಟ್ರೇ.
ಅಲ್ಲಿ ಆ ಮಗನ್ ತಕ ಹೋಗೋದು ಬೇಡ, ಇಲ್ಲಿ ಕೊಡ್ತೀನಿ ಬಾ.
ನೋಡ್ರಿ ಅವ್ರು ಹೆಂಗ್ ನೋಡತ್ತಾರಲ್ಲಿ,
ಸ್ಟ್ರಾಂಗೆಸ್ಟ್ ಕ್ಯಾಂಡಿಡೇಟ್. ಬೇಡ, ಈ ಸೈಡಿಗೆ ಬೇಡ, ಈ ಕಡೆ ಇಲ್ಲಿ.
ಬಡದ್ ಬಾಯಿಗೆ ಹಾಕೋತಾರ ಅವ್ರು.
ಆ,
ಎದ್ರಿಗೆ ನೋಡ್ರಿ, 9 ಕ್ಯಾಮ್ರಾ ಕುಂದ್ರಸ್ಯಾರ. ಒಂದ್ ಕೆಲಸ ಮಾಡ್ರಿ, ಸ್ಟೇಜ್ ಎಂದವ್ರು ಯಾರು ಇಲ್ಲ ಅಲ್ಲಿ.
9. ಹಾ. ಹಾ? ಲೇ ಟ್ರೀಟ್ಮೆಂಟು ಟ್ರೀಟ್ಮೆಂಟ್ ಮಂಗೇನು ಮಗನ ಎಲ್ಲಂತ್ರ ಬರ್ತೀವ ಲೇ. ಬಾಯ್, ಈಗ ಭುಜ ನುಗ್ಸತ್ತಿಲ್ಲ, ಬಾ.
ಹಾ ಡಾಕ್ಟ್ರೇ.
ಒಳಗ್ ಗಪ್ಪನೆ ಬಾ, ಗುಬ್ಬಚ್ಚಿ ಗುಂಡ್ಯಾಗ ಒಳಗ್ ಬಾ, ಪಟ್ನ ಬಾ.
ಅಯ್ಯೋ ಡಾಕ್ಟ್ರೇ, ಭುಜ ನೋವು ಆಯ್ತು.
ಏ ಬಿಡ್ರಿ, ಈ ಸಲ ಬ್ಯಾರೇನೆ ಕೊಡ್ತೀನಿ ಕೈಯಾಗ. ಮತ್ತೆ ಅಲ್ಲ, ಆಗಳೇ ಚಾವಿ ಕೊಡ್ತೀನಿ ಅಂದಿನಿ, ಈಗ ಕುಡುಗೋಲು ಕೊಡ್ತೀನಿ ಅಂದೆ.
ಆ?
ಭಾಳ ತಪ್ಪು ತಿಳ್ಕೊಳ್ಳೋರಪ್ಪ ನೀವೆಲ್ಲ.
ಎಲ್ಲೇ ಒಲೇವ.
ಡಾಕ್ಟ್ರೇ.
ಹೇಳು, ಏನಾಯ್ತು ಮತ್ತರಸು?
ಡಾಕ್ಟ್ರೇ.
ಎಸ್.
ನನ್ಗೆ.
ನಿನಗ?
ನನ್ಗೆ ತಲೆನೋವು ಡಾಕ್ಟ್ರೇ.
ಹಾ.
ಡಾಕ್ಟರ್ ಸಾಹೇಬ್ರ, ಓ ಡಾಕ್ಟರ್ ಸಾಹೇಬ್ರ, 3 ಎಕರೆ ಹೊಲ ಹೋದ್ರು ಚಿಂತಿಲಿ ಅವನಿ ಒತ್ತಿಕಿನ.
ತಲೆನೋವ. ಹಾ.
ಕಂಟ್ರೋಲ್ ಹಿಂಗ್ಯಾಕ್ ಮಾಡಾಕತ್ತಿಲ್ಲ?
ನುಗ್ಗಿಕಾಯಿ ಕೇಳಲ್ರು.
ಸಮಾಧಾನ ತಗೋರು, ಸಮಾಧಾನ ತಗೋ.
ಯವ್ವಾ.
ಬಾಯ್ಲ್ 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 ಬಾಯ್ಲ್.
ಬರ್ಗೆಟ್ ಬಿಟ್ಟ.
ಹ್ಞೂ.
ಬರ್ಗೆಟ್ಟಲ್ಲ, ಹದಿಗೆಟ್ಟ ಬಿಟ್ಟಿನಿ ಇವತ್ತು.
ಗಪ್ರು, ಅವ ಏನ್ ಯಾಕೆ ಆಗೋಲಕ್ಕ, ನೀನ್ ಏನ್ ಕಂಟ್ರೋಲ್ ಆಗಿರು ಸಾಕು. ಈಗ ಅವನಿಗೆ ಹೇಳಂಗ ಮಾತಾಡಬೇಡ, ಮೆಲ್ಕಾಸ ಮಾತಾಡು, ಅವನಿಗೆ ಒಟ್ಟ ಗೊತ್ತಾಗಬಾರ್ದು.
ಇಂಥ ಕೆಲಸ ಗಪ್ಚಿಪ್ ಮಾಡಬೇಕು, ಯಾರಿಗೆ ಗೊತ್ತಾಗಬಾರ್ದು. ಮುಂದಿನ ವರ್ಷ ಹೆರಿಗೆ ಆಸ್ಪತ್ರೆ ಇಡ್ತಾರ ಅವ್ರು ಡಾಕ್ಟರ್.
ಏಯ್, ಎಲ್ಲಿ ಗಂಟೆ ಬಿದ್ದು ಒಟ್ಟ ಆಡ್ತಾರ ಆಡ್ತಾರ ಬರ್ತೀಯ ಅಲ್ಲಿ. ಈಗೇನು ಹಣಿಗೆ ನೋಗ್ಸತ್ತಲ್ಲ, ಈಗ ಟ್ರೀಟ್ಮೆಂಟ್ ಕೊಡ್ಬೇಕಲ್ಲ ನಿನಗ.
ಹಾ ಡಾಕ್ಟ್ರೆ. ಹಾ.
ಒಂದು ಕೆಲಸ ಮಾಡು, ಇಲ್ಲಿ ಇಲ್ಲ ಇಲ್ಲಿ ಇಲ್ಲ.
ಹಾ.
ಆ ಆ. ಪಾಪ ಅವ್ ಸುಮ್ ಕೂತ ಗಪ್ರ ಒಂದ್ 2 ಸೆಕೆಂಡ್ ಬಾಯ್. ಆ ಏನು ಮಾಡಾಕತ್ತಿಲ್ಲ, ಗಪ್ಪಿರ್ರಿ.
ಅವ್ರೇನ್ ಹೇಳ್ತಾರ ಗೊತ್ತನ್ರಿ?
ಏನಂತಾರ?
ನಮ್ಗೊಂದ್ ಚಾನ್ಸ್ ಕೊಟ್ಟು ನೋಡ್ರಿ, ನಾವು ಏನು ಮಾಡೋದು.
ಬಿಡು ಬಿಡು, ನಮ್ಮ ಹುಡುಗರು ಗಟ್ಟಿದ ಪಾಪ ಸಂಬಾಯ್ತದ, ಅವಕ್ಕೆ ಯಾಕೆ ಗಂಟು ಬೀಳ್ತಿ?
ಅಲ್ಲೇ ಅವರು ನುಗ್ಗಿಕಾಯಿ ತಿಂದ ಬಂದಾರ ಇವತ್ತು.
ಆ ಅಲ್ಲಿ ನೋಡಲೇ ಚೋಟೆ, ಇನ್ನ ಮೀಸಿನ ಮೂಡಿಲ್ಲ, ಅಗಳಕ್ಕೆ ನೋಡಲ್ಲವ. ಆ ಅಲ್ಲಪ್ಪ, ಈಗೇನ್ ಹಣಿ ನುಗ್ಸತ್ತಲ್ಲ, ಬಾ ಪಟ್ಟನ್ ಕೊಟ್.
ಹಾ ಡಾಕ್ಟ್ರೆ.
ಇವ್ರು ಒಯ್ದು ಎಲ್ಲಿ ಬಿಡ್ಬೇಕು ಗೊತ್ತನ್ರಿ?
ಎಲ್ಲಿ ಬಿಡ್ಬೇಕು?
ಈ ಹೊಸ್ದಾಗಿ ಮದುವೆ ಆಗಿರ್ತದ ನೋಡ್ರಿ, ಫಸ್ಟ್ ನೈಟ್ ದಿನ ಒಯ್ದು ಬಾಗಿಲಿ ಕುಂದರ್ಸ್ಬೇಕ್ರಿ ಇವ್ರನ್ನ.
ಹಾ,
ಒಳಗ್ ಫಸ್ಟ್ ನೈಟ್ ನಡೆಯಲ್ರಿ, ಎರಡು ಉರ್ಲಿ ಹಾಕೋತಾವ್ರಿ ಅವು.
ಮುಗಿತಲ್ಲಿ ಕತಿ. ಕಲಾಸೆ ಬಾಳ್ ಕಲ್ತೀನಿ, ಬಾಳ್ ಚಂದ ಓದ್ತೀನಿ.
ಸಾಲಿ ಎಟ್ ಕಲ್ತೀರಿ ನೀವು? ಅಯ್ಯ, ಹೆಂಗ್ ಓದ್ತೀರಿ ನೀವು ಸಾಲ? ಹೆಂಗ್ ಓದ್ತೀರಿ ಹೋದ್ರಿ?
ಅ, ಆ, ಇ, ಈ.
ಸಾಲಿ ಕಲಿ ಪದ್ಧತಿ ಏನ್ರಿ ಇದು?
ಯಾಕ?
ನಮ್ಮ ಯಾವ್ದಾಡ್ ಹುಡುಗರು ಎರಡೇ ಸೆಕೆಂಡ್ದಾಗ ಸಾಲಿ ಕಲಿಸ್ತಾರ ನಿಮಗ್.
ಅಬ್ಬಬ್ಬಬ್ಬ.
ನೋಡ್ರಿ ಈಗ.
ಹಾ ಹೇಳ
ಅಮ್ಮ, ಇದಪ್ಪ ಸಾಲಿ ಪಕ್ಕ.
ಹೇಳಪ್ಪ.
ಅಮ್ಮ,
ಆ ಅಂತ ಟಗಲ್ ಬಾಯಿ ತೆಗ್ಯಾಕತ್ತಾರ ಮಸುಳಿ ತೆಗದಂಗ. ಲೇ, ಆ ಅಂಡರ್ಸ್ಟ್ಯಾಂಡಿಂಗ್ ಹೈ.
ಅಂಡರ್ಸ್ಟ್ಯಾಂಡಿಂಗ್ ಆಲಾರ್ದ ಇಟ್ಟು ಜನಸಂಖ್ಯೆ ಬೆಳೆದದನ್ರಿ ಇದು.
ಆ ವಲ್ಯಪ್ಪ ಯಪ್ಪ, ಏನ್ ಒಂದು ತಿಳಿಯವಲ್ಲ ನನಗ. ಏ ಗಪ್ರೋಲೆ, ಏ ಬಡ ಬಡ ಬಾರುವ, ನೀನು ಟ್ರೀಟ್ಮೆಂಟ್ ಕೊಡ್ಬೇಕಲ್ಲ ನಿನಗೆ ಈಗ.
ಹಾ ಡಾಕ್ಟ್ರೆ.
ಇಲ್ಲಿ ಇಲ್ಲಿ ಅಲ್ಲ, ಇಲ್ಲಿ ಅಲ್ಲ.
ಹಾ. ಹಾ ಡಾಕ್ಟ್ರೆ.
ನೀ ಬರೇ ಮಾತು ಹೇಳಿದ್ರ ಮೈಲಾರಿ ಬಡದ್ ಬಾಯ್ ಹಾಕೋತಾನ ಈಗ.
ಏ
ಯಪ್ಪ, ಆ ತಿಂಡಿ ಜಾಸ್ತಿ ಆಗ್ಯದ, ತಂಡಿ ಅಲ್ಲದು.
ತಂಡಿ ಬಿಟ್ಟೈತ್ರಿ ಅವ್ರೀಗ.
ಗಪ್ರು ಬಾಯ್ಲಿ ಬಾಯ್, ಈ ಕಡೆ ಬಾ, ಈ ಕಡೆ ಕೊಡ್ತೇನೆ, ಬಾ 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 ಬಾ, ಬಾ. ಮ್ವಾ.
ಅಯ್ಯೋ ಡಾಕ್ಟ್ರೆ, ಹನಿ ನೋವು ಹೋಯ್ತು.
ಯಪ್ಪ ಡಾಕ್ಟರ್ ಸಾಹೇಬ್ರ, ಯಪ್ಪ,
ಅಯ್ಯೋ,
ಯಾಕ?
ಕೃಷ್ಣ ಪರಮಾತ್ಮ ನೋಡ್ದಂಗ ಆಯ್ತಲ್ರಿ ಸಾಹೇಬ್ರ ನಿಮ್ದು.
ತಥಾಸ್ತು.
ಏನ್ರಿ ಬರೇ ಮುತ್ತು ಕೊಡ್ತೀರಿ ಆರಾಮ್ ಮಾಡ್ತೀರಿ, ಮುತ್ತು ಕೊಡ್ತೀರಿ ಆರಾಮ್ ಮಾಡ್ತೀರಿ. 8 ಜಿಲ್ಲಾ ತಿರುಗಾಡಿ ಬಂದಿ, ನಿಮ್ಮಂತ ಡಾಕ್ಟರ್ನ ಎಲ್ಲಿ ನೋಡ್ಲಿಲ್ರಿ.
ಶಬಾಷ್ ಶಬಾಷ್.
ಎಲ್ಲೂ ನೋಡಲ್ಲ.
6 ತಿಂಗಳಾಯ್ತ್ರಿ, ಕೂತ್ರ ಕುಂದ್ರಸ್ ಕೊಡಲ್ಲ, ನಿತ್ರ ನಿಂದ್ರಸ್ ಕೊಡಲ್ಲ. ನನಗೊಂದು ಮುತ್ತು ಕೊಡ್ರಿ ಸಾಹೇಬ್ರ,
ನಿನಗೇನಾಗೈತೆ ಒಲೆ?
ನನಗ್ ಮೂಲ್ವ್ಯಾದಾಗ್ಯದ್ರಿ, ತ್ರಾಸ ಬಾಳ ಅದ, ಬರ್ರಿ ಸಾಹೇಬ್ರ.
ಏ ಜಜ್ಜಿ ಬಿಡ್ತೀವಿ ನಮ್ಮ ಮಗನ, ಕೊಡಂಗಿಲ್ಲ.
ಕೊಡಾಕಿಲ್ರ? ಸೈಡ್ ಸರಿ ರೀ ಮೇಡಮ್ ಅವ್ರ, ನೀವರೇ ಬರ್ರಿ.
ಹಾ
ಅಯ್ಯೋ
ಏ ಮಳೆ ಕೆದ್ದದ ಕಿತ್ತೆರಿ ಬಗಿರಿ.
ಲೇ, ಎಲ್ಲೇವರ ಬಂದೇವಲಿ, ಎಲ್ಲಾರು ಹೊಡ್ಕೊಂಡ್ ಬಂದ್ರ ಇವ್ರು ಹೋಗೇಸಿ ನಿನಗ.
ಗುದ್ದು ಬಾರ್ದಂಗೆ ಕಿತ್ತಿ ಒಗಿಬೇಕು ಅದನ್ನ.
ಬೈಲ್, ಏ ಬೈಲ್ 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 ಬೈಲ್. ಡಾಕ್ಟರ್ ಮುಂದೆ ಸುಳ್ಳು ಹೇಳ್ಬಾರ್ದು. ಕರೆಕ್ಟ್ ಆಗಿ ಹೇಳ ಮಗನ, ನಿನಗೆ ಏನಾಗೈತಿ ಕರೆಕ್ಟ್ ಆಗಿ ಹೇಳು.
ಸಂಡಾಸ್ ಹತ್ಯದ್ರಿ.
ಲೇ, ನಿನ್ನ ಮುಖ ನೋಡಿದ್ರೆ ನನಗ ಹಂಗ ಅನ್ಸವಲ್ಲ.
ನೀವೇನ್ ಡಾಕ್ಟರ್ ರೀ?
ಯಾಕ?
ಸಂಡಾಸನ ಮುಖದಾಗ ಕಾಣ್ತದೇನ್ರಿ?
ಏ ಹೌದಲ್ಲ, ಈ ಸಂಡಾಸ ಆಗತ್ತಂತ ಹೇಳ್ದಿಲ್ಲ?
ಹ್ಞೂನ್ರಿ.
ಹೆಂಗಾಗ್ತೈತಪ್ಪ?
ತೇಟ್ ಮೊಸರಿನಂಗ ಹಾಕದ್ ನೋಡ್ರಿ.
ಸಂಜೆ ಮುಂದೆ ಏನು ಹೆಪ್ಪಾಕಿದ್ದೆ ನಮಗನ, ತೇಟ ಮೊಸರಿನಂಗ್ ಕಾಣ್ತೈತೆ ಅಂತ. ನಿನ್ನ ಆರೋಗ್ಯ ಕೆಟ್ಟೈತಿ, ಚೆಕ್ ಮಾಡ್ತೇನೆ ತಡಿ ಬಾಯ್ಲಿ. ಏ ಸ್ಪೆಷಲ್, ಏ ಏ.
ಡಾಕ್ಟ್ರೇ, ಕ್ಲಿನಿಕ್.
ಏ ಏ ಏ ಯೋ, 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 ಯೋ. ಏ ಮುರ್ಕೋದಿ ಕಾಲು. ಏ, ಅವ್ವ. ಓ, ಎಲ್ಲೇ ಒಲೆವ. ಏಯ್ ಬಿಡು, ಆರೋಗ್ಯ ತೋನಿಲ್ಲ ಅದು. ಯವ್ವ, ನನ್ನ ಕ್ಲಿನಿಕ್ನಾಗ ಹೋಗಿದ್ದಾನೆ ಯಪ್ಪು. ಯವ್ವ, ಯವ್ವ. ಲೇ, ಯವ್ವ, ಒಗದ ಒಗದ ಒಗದ.
ಸರಿ, ಜಾರಿ ಬಿದ್ದಿರಿ ದೂರ ಸರಿ. ಏನು ಸುಖ ಇಟ್ಟಾನೋ ಯಪ್ಪ ದೇವ್ರ ಇದ್ರಾಗ. ಪೂರ್ತಿ ಆರಾಮಾಗ್ಯದ. ಕರೆ ಹೇಳಿದ್ರೆ ನಾ ದವಾಖಾನಿಗೆ ಬರಬಾರ್ದಾಗಿತ್ತು ಇವತ್ತು. ಮೈಯ ನರ ಎಲ್ಲ ಸಡ್ಡ ಅದು ನೋಡ್ರಿ ಇವತ್ತು. ಯವ್ವ.
ಏ ಏನ್ಲೇ ಇದು, MAT ಗಾಡಿ ಒದರಿಸಂಗ್ ಒದರಿಸಿದಲ್ಲಿ.
ಇನ್ನೊಂದು 5 ನಿಮಿಷ ಬಿಟ್ರೆ ಫ್ಯಾಕ್ಟ್ರಿ ಕಬ್ಬಿನ ಟ್ರಾಕ್ಟರ್ಗಳು ಬರ್ತಿದ್ರು ಇಲ್ಲಿ.
ನಿನ್ನ ಆರೋಗ್ಯ ಕೆಟ್ಟಿದ್ದ ಕರೆ ಐತಪ್ಪ ಯಪ್ಪ.
ಹಾ.
ನಿನಗೊಂದು ದಿವ್ಯವಾಗಿರುವಂತ ಔಷಧಿ ಕೊಡಾಕಬೇಕು. ಹಾ.
ಹೊಡ್ರಿ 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 ಹೊಡ್ರಿ.
ಲೇ, ಥಂಡಿ ದಿನಕ್ಕ
ಗಟ್ಟಿಯಾಗಿರ್ತೈತಿ. ಅಳಿಗಾಡಿಸ್ಬೇಕು, ಅಳಿಗಾಡ್ಸ್ರಿ. ನಿಮಗೆ ಅಳಿಗಾಡ್ಸೋದ ಅಲ್ಲಂದ್ರೆ ಮೇಡಮ್ರ ಕೈಯಾಗ ಕೊಡ್ರಿ ಅಲ್ಲಿ.
ಔಷಧಿ ಔಷಧಿ.
ಹ್ಞೂ, ನಾನು ಅದನ್ನ ಹೇಳತ್ತೀನಿ ರೀ. ಅವ್ರದ್ದು ಬರಗಟ್ಟೆ ಕೂತಾರಪ್ಪ ಅವ್ರು. ಎಲ್ಲಿ ಹೋಗ್ತಾರೆ ಯಾರಿಗೂ.
ಒಟ್ ತುವ ಈ ದಿವ್ಯವಾಗಿರುವಂತ ಔಷಧಿನ ಮುಂಜಾನೆ 3 ಚಮಚೆ, ಮಧ್ಯಾಹ್ನ 3 ಚಮಚೆ, ರಾತ್ರಿ 3 ಚಮಚೆ ತಗೋ ಮಗನ, ಆರಾಮಾಗ್ತಿ. ಹೋಗ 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 ಹೋಗ.
ಅಯ್ಯೋ.
ಯಾಕೋ?
ಡಾಕ್ಟರ್ ಸಾಹೇಬ್ರ, ನೀವು ಮೂರ್ ಮೂರ್ ಚಮಚೆ ತಗೋತೀರಿ ಅಲ್ರಿ?
ಹಾ.
ನಮ್ಮ ಮನ್ಯಾಗ ಇರುದೇ ಒಂದೇ ಚಮಚೆ ರೀ.
ಏ ಪಿಂಡ್ರಿ ಪಿಲ್ಯ.
ಪುಂಡಿ ಪಲ್ಯ ಕೇಳಿದ್ದೆ, ಪಿಂಡ್ರಿ ಪಿಲ್ಯ ಯಾವುದು ಇದು?
ಲೇ.
ಓಹೋ.
ಅದೇ ಒಂದು ಚಮಚೆದಾಗ ಮುಂಜಾನೆ 3 ಸಲ, ಮಧ್ಯಾಹ್ನ 3 ಸಲ, ರಾತ್ರಿ 3 ಸಲ ತಗೋರೋ ಮಗನ, ಆರಾಮಾಗ್ತಿದಿ.
ಓ, ಹಿಂಗಂದ್ರೇನ್ರಿ ನೀವು?
ಹಾ.
ಕನ್ಫ್ಯೂಸ್ ಆಯ್ತು ನನಗೆ ಮೇಡಮ್ ಅವ್ರ.
ಹಾ.
ಹಾ, ಹೇಳ್ರಿ.
ಏನೇ ಹೇಳ್ರಿ, ನೀವು ಡಾಕ್ಟರ್ ಮೇಲೆ ಧೈರ್ಯ ಇಲ್ಲ.
ಹಾ.
ಅಯ್ಯೋ, ನಮ್ ಡಾಕ್ಟರ್ ಮೇಲೆ ಧೈರ್ಯ ಇಲ್ಲ ಅಂತೆ.
ಇಲ್ಲ, ಹೊಡಿಲಿ.
ಏ, ಏ,
ಅಣ್ಣ, ಹಾದಿ ಬಿಡ, ಹಾದಿ ಹೊಡಿ ಅವ್ನು. ಅಣ್ಣ, ಹಾದಿ ಬಿಡ.
ಕೈ ಬಿಡು ಅಲೇ.
ಹೊಡಿಲಿ ಬಿಡ್ರಿ ಏಕಿ.
ಏ.
ಕೈ ಏನು ಮೆತ್ತಗದಾವ್ರಿ ಏಕಿ. ಮೇಡಮ್ ಅವ್ರ, ನೀವು ಒದಿತಿದ್ರೆ ಒದಿ ಬರ್ರಿ ನನಗೆ.
ಏ ಗಪ್ರರು ಅಲೇ.
ಹೊಡಸ್ಕೊಳದ್ರಾಗು ಮಜಾ ಅದಲ್ಲ ಮರ ಇದು.
ಏ ಮಗನ.
ಅಲ್ಲಿ ನೋಡ್ರಿ ಯಾವ ಬಾಯ.
ಏ.
ಇಟ್ ನಾಟಕ ಮಾಡಿದೆ ನೀನು, ಹಿಂಗಾಗೈತೆ ತ್ರಾಸ ಆಗೈತೆ ಅಂತ ಜಿಗಿಬೇಕಂತ.
ಅಲ್ಲ, ಅವ್ರು ಮೊದಲೇ ಸತ್ತಾಗ್ಯಾರಿ ಅವ್ರು.
ಕೇಳ್ರಿ ಇಲ್ಲಿ, ಪೇಷಂಟ್ ಬಂದಿತ್ತು, ಸಲನ್ ಹಚ್ಚಕ ರೂಮಿಗೆ ಕರ್ಕೊಂಡು ಹೋಗ್.
ಹ್ಞೂ, ಸಲೈನವ್ವ ಔಷಧ ಕಟ್ಟಿ ಅದಿಲ್ಲ ನೋಡೋದು.
ನೀ ಸಲನ್ ಹಚ್ಚಕ್ ಹೊಂಟಿದ್ದೇನೆಪ್ಪ? ನಮ್ಮ ಮನ್ಯಾಗ ಅಟೆ ಸಲನ್ ಹಚ್ತಿ ಅಂತ ಮಾಡಿದ್ದೆ.
ಅದಕ್ಕೆ ಹೇಳಿದಾರೆ ಮಾಂಡ ಸೂಜಿ ಕಿಮ್ಮತ್ತಿಲ್ಲ ಅಂತೇಳಿ. ನೀರ್ ಹಾಕಿದನ್ನ ಎಲ್ಲರಿಗೂ ಬಡದ್ರಿ, ಅದಕ್ಕೆ ಮಾಡಿಸ್ಕೋತಾರೆ ಎಲ್ಲರೂ ಇಂಜೆಕ್ಷನ್. ಇವ ಒಲ್ಲಿವ ಮೈಲಾರಿ ಸಲೇನ್ ಚಂದ ಐತಿಪ್ಪ ನಿಂದು. ಓ ಟ್ರೆಂಡಿಂಗ್ ಸ್ಟಾರ್. ಒಲ್ಲಿವನ.
ಚಲೋ ಆತ ಬಾ.
ಎಡಗಾಲ ಇಟ್ಟ ಹಾದಿ ಎದಿ ಮ್ಯಾಗ ಇಡುದು ಬ್ಯಾರೆ ಜಾಗಕ್ಕೆ ಇಟ್ರ ಗತಿ ಏನ?
ಏ ಬಾರ, ನೀನೇ ಮೊದಲ ಪೇಷಂಟ್ ಇದ್ದಂಗ ಐತಿ, ಗಪ್ರು ಈಗ.
ಏನು ಧೈರ್ಯ ರೀ ನಿಮ್ಮದು?
ಮೊನ್ನೆ ಏನಾತು ಗೊತ್ತನ?
ಹಾ.
ನನ್ನ ಎದೆಗೆ ನನ್ನ ಎದುರಿಗೆ ಹಾ ಹುಲಿ ಬಂತು, ಹುಲಿ.
ಹಾ. ಎದುರಿಗೆ ಯಪ್ಪ ಇಲಿ.
ಏ ಹುಲಿ ಹುಲಿ ನಂತರ.
ಹಾ, ಬಾಯ್ಲಿ ಮುತ್ತು ಕೊಡು ಬಾಯ್ಲಿ. ನಿನ್ನ ಅವನು ಹಾಪ್ ಮಾಡಬೇಡ, ಮೊದಲೇ ತಿಳಿ ಹೋಗ್ಯದ ನಮ್ಮದು ಮೊದಲೇ.
ನೋಡು ಲೇ, ನೋಡು, ಎದುರಿಗೆ ಹುಲಿ ಬಂತ ಹೆಂಗ್ ಭಯ ಪಡಿಸ್ಬೇಕು ನೋಡು.
ಹಾ ಹಾ ಹಾ
ಅದು ಹೆಂಗ್ ಮಾಡ್ತಂಗ ನಾವು ಅಂಜಿಸ್ಬೇಕಲ್ಲ.
ಅಂಜಿಸ್ಬೇಕಲ್ಲ.
ಹಾ, ಅದು ನನ್ನ ಕಣ್ಣಾಗ ಕಣ್ಣಿಟ್ಟು ನೋಡಾಕತ್ತಿತ್ತು, ನಾನು ಅದರ ಕಣ್ಣಾಗ ಕಣ್ಣಿಟ್ಟು ನೋಡಾಕತ್ತಿದ್ಯಾ.
ಲವ್ ಗಿವ್ ಮಾಡಾತಿದ್ರೆ ಏನು?
ಕೇಳಲಿ, ಭಯ ಬೀಳಿಸ್ಬೇಕಿಲ್ಲ ಅದಕ್ಕ.
ಹೌದು ಹೌದ್ರಿ.
ಹಾ, ಅದು ಎಡಗೈ ಎತ್ತು.
ಹಾ.
ನೋ ಬಿಟ್ನೆ ನಮಗ.
ಏನ್ ಮಾಡಿದ್ರಿ?
ನಾನು ಎಡಗೈ ಎತ್ತಿದ್ಯಾ.
ಸತ್ತ ಹೋತಾಡ್ರಿ ನಿಮ್ ಬಗಲಿನ ಸ್ಮೆಲ್ಲಿಗೆ. ತಳಗಿಳಿಸ್ರಿ ಕೈ ಅದನ್ನ.
ಆಯ್ತ್, ಅದು ಬಲಗೈ ಎತ್ತು.
ಡಾಕ್ಟರ್ ಸಾಹೇಬ್ರ, ನಿಮ್ ಕೈ ಮುಗಿತೀನಿ, ಈಚೆ ಕಡೆ ನಾ ಅದೀನಿ, ಬ್ಯಾಡ ಎತ್ತದು ಬ್ಯಾಡ.
ಆಯ್ತ್, ಅದು ಎಡಗಾಲೆತ್ತು. ನಾ ಬಿಟ್ನೆ ನಮಗ.
ಏನ್ ಮಾಡಿದ್ರಿ?
ನಾನು ಎಡಗಾಲೆತ್ತಿದ್ಯಾ.
ಇದಕ್ಕೆ ಎಡಗಾಲತ್ತಾರನ್ರಿ ಇದಕ್ಕೆ?
ಇದು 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 ಇದು, ಇದು ನಾನು ಎಡಗಾಲೆತ್ತಿದ್ಯಾ.
ಅಟ್ಟೆ ನಿಂದ್ರಿ ಡಾಕ್ಟರ್ ಸಾಹೇಬ್ರ.
ಹಾ ಹಾ
ಅಣ್ಣ ಕರೆ ಹೇಳ್ರಿ, ನಿಮ್ ಊರಾಗ ಲೈಟ್ ಕಂಬಿಗೆ ನಾಯಿಗಳಿಗೆ ಏನಿಂದಿರ್ತಾವ?
ಕೇಳಲಿ.
ನೀವ್ ಎಡಗಾಲ ಎತ್ತದ ನೋಡಿ, ಅಕ್ಕಿ ಎತ್ಲಾಕತ್ತಾಳ್ರಿ. ಅಲ್ಲಿ
ಡಾಕ್ಟರ್ ಪೋಸ್ ಕೊಟ್ಟೆ.
ಪೋಸ್ ಅತ್ತಾರ ಇದಕ್ಕೆ, ಬರಗೆಟ್ಟ ನಾಯಿ ಅತ್ತಾರ ಇದಕ್ಕೆ.
ಏ ಕೇಳಲಿ. ಎಲ್ಲೆಲ್ಲಿ ಕೇಳಲಿ.
ಹಾ, ಹೇಳಿ, ಹೇಳಿ. ವಾಷಿಂಗ್ ಪೌಡರ್ ನಿರ್ಮಾ.
ನಿಮ್ಮಪ್ಪ ಮಾಡಿದ ಕರ್ಮ.
ಹಾಲಿನಂತ ಹೊಳಪು.
ಏ ಹೊಡಿತೀನಿ ನೋಡು ಪಟ್ಟನ, ಮುಂದೆ ಏನಾರು ಹೇಳಿದ್ರ ಬಾಯ್ ಕಡೆ ಸರಿ ಕಡೆ. ಹಾ ಏ ಕೇಳ.
ಹೇಳಿ.
ಮಂದಿ ಏನು ಮತ್ತೆ ಮತ್ ಎರಡು ಹೆಜ್ಜೆ ಮುಂದಕ್ಕೆ ಇಟ್ಟೆ.
ಹಾ.
ಅದು ಎರಡು ಹೆಜ್ಜೆ ಮುಂದಕ್ಕೆ ಬಂತು.
ಹಾ.
ಹಿಂಗ ನನ್ನ ದಿಟ್ಟಿಸಿ ನೋಡಾಕತ್ತಿತ್ತು.
ಹಾ.
ನಾನು ನೋಡಾಕತ್ತಿದ್ಯಾ, ಇನ್ನೇನು ನನ್ನ ಮ್ಯಾಗ ಹಿಂಗ ಜಿಗೆ ಹಾಕತ್ತಿತ್ತು.
ಏನ್ ಮಾಡಿದ್ರಿ?
ಟಿವಿ ಬಂದ್ ಮಾಡಿಬಿಟ್ಟ.
ನಿಮ್ಮದೇನ್ ದೊಡ್ಡ ಬಾರಿ ರೀ. ನನ್ನ ವಯಸ್ಸದೊಳಗ ನನಗೂ ಒಂದಿನ ಹುಲಿ ಬೆನ್ನ ಹತ್ತಿತ್ತು.
ಯಪ್ಪ.
ನಾ ಹೆಂಗ ಮುಂದ್ ಮುಂದ್ ಓಡಾವ, ಹುಲಿ ಹಿಂದಿಂದ ಬೆನ್ನ ಹತ್ತಿತ್ತು ಹಿಂಗ್.
ಆ. ಹ್ಮ್.
ನಾ ಹೆಂಗ ಮುಂದ್ ಮುಂದ್ ಓಡಾವ.
ಏ ಏ ಆ ಕಡೆ ಓಡೋಗ್ಬೇಡ, ಅಲ್ಲಿ ಬಾಳ ಹುಲಿಗಳು ಸ್ಟ್ರಾಂಗ್ ಅದಾವ ಆ ಕಡೆ.
ನಮ್ ಹುಲಿ ಈ ಕಡೆ ಬರ್ತದ್ರಿ ಬರೀ.
ಹಾ.
ನಾ ಮುಂದ್ ಮುಂದ್ ಓಡ್ತಿದ್ದೆ, ಹುಲಿ ಹಿಂದಿಂದ ಬೆನ್ನ ಹತ್ತಿತ್ತು.
ಹಾ. ಹಾ.
ನನಗೇನೇನು ಹುಲಿ ಮೈ ಮ್ಯಾಗ ಜಿಗಿಬೇಕತ್ತಿತ್ತು.
ಹಾ.
ಕರೆ ಹುಲಿನೇ ಕಾಲ್ ಜಾರಿ ತಳಗ ರಪ್ಪನೆ ಬಿದ್ದು ಬಿಡ್ತಿ.
ಯಪ್ಪ, ಏನು ಧೈರ್ಯ ಇಲ್ಲ ನಿನಗ. ನಾನಾಗಿದ್ರೆ ಏನ್ ಮಾಡ್ಕೋತಿದ್ದೀನಿ ಗೊತ್ತಲ್ಲಪ್ಪ?
ಏನ್ ಮಾಡ್ಕೋತಿದ್ರಿ?
ಸಂಡಾಸ ಮಾಡಿಬಿಡ್ತಿದ್ದೆ.
ಡಾಕ್ಟರ್ ಸಾಹೇಬ್ರ, ಅದು ಹುಲಿ ಕಾಲ್ ಜಾರಿ ಎದಕ್ಕೆ ಬಿದ್ದ ತಿಳ್ಕೊಂಡ್ರಿ ಮತ್ತೆ?
ಓ. ಎದಕ್ ಬಿದ್ದೈತಿ?
ನಾ ಮಾಡ್ಕೊಂಡಿದ್ದಕ್ಕೆ.
ಏಯ್! ಏನು ದೊಡ್ಡ ಸೂರ್ ನನ್ನ ಮಗ ಅಂತ ಅನ್ಕೊಂಡಿದ್ದೆ, ನನಗಿಂತ ಬಂಡದನ. ಹೋಲ್ ಬಿಡ, ಯಾಕಡಾಕತ್ತಿ?
ನಮ್ಮ ಮುತ್ಯ ಸತ್ತರಿ.
ಸಾಯಿಲ್ ಬಾಯಿ ಇದ್ದತ್ತ ಬಾ ಗಪ್ರು.
ಡಾಕ್ಟರ್ ಸಾಹೇಬ್ರ,
ಮುತ್ಯ ಸತ್ತ.
ಡಾಕ್ಟರ್ ಸಾಹೇಬ್ರ.
ಏಯ್ ಸಾಯಿಲ್ ಗಪ್ರ.
ನಮ್ಮ ಮುತ್ಯ ಸತ್ತಾನ್ರಿ.
ಮುತ್ಯ ಸತ್ತ.